ಕವನದ ಹೆಸರು ಕಂದನ ಬಾಳು. ನಾಲ್ಕು ಗೋಡೆಯ ಮಧ್ಯದೊಳಗೆ ಎಳೆಯ ಕಂದನ ಕೂಡಿ ಹಾಕಿ ಕನಸು ಕಟ್ಟುವ ತಂದೆ ತಾಯಿಯ ಕತೆಯನೆಂತು ಹೇಳಲಿ. ಮೂರು ವರುಷ ಮುಗಿಯುವ ಮುನ್ನ ಬುತ್ತಿಯೊಳಗೆ ಸಾರು ಅನ್ನ ತುಂಬಿ ತುಳುಕುವ ಚೀಲವನ್ನ ತೂಗು ಹಾಕಿದ ಬೆನ್ನಿಗೆ. ಅಪ್ಪ ಅಮ್ಮನ ನೆರಳಿನಲ್ಲಿ ಅಜ್ಜಿ ಅಜ್ಜನ ಮಡಿಲಿನಲ್ಲಿ ಕುಣಿದು ಆಡುವ ಕಾಲವಿನ್ನು ಕನಸಿನಲ್ಲೇ ಉಳಿಯಿತು. ವೈದ್ಯ ನೀನು ಆಗಬೇಕು, ಜನರ ಸೇವೆಯ ಮಾಡಬೇಕು ಎಂದು ಹೇಳುತ್ತ ಮೈಯ ತಡವಿ ಕಳಿಸಿಕೊಟ್ಟರು ಶಾಲೆಗೆ. ಹೊತ್ತು ಹೊತ್ತಿಗೆ ಊಟವೆಲ್ಲಿ, ಮತ್ತೆ ಮನೆಯಲ್ಲಿ ಆಟವೆಲ್ಲಿ, ನಿತ್ಯ ಬರೆದು ಓದಿದಾಗಲೇ ಸಮಯವೆಲ್ಲ ಮುಗಿಯಿತು. ಅಪ್ಪ ಅಮ್ಮನ ಆಶೆಯಂತೆ ಪ್ರಥಮ ಸ್ಥಾನವ ಪಡೆದು ಬಂದು ಹೆಜ್ಜೆ ಇಟ್ಟನು ವೈದ್ಯನಾಗುವ ಪರಮ ಆಸೆಯ ಹಾದಿಗೆ. ಒಳಗೆ ಹೋಗಲು ಕೇಳಿಬಿಟ್ಟರು ಜಾತಿ ಯಾವುದು ಕುಲವು ಯಾವುದು, ಅಪ್ಪ ಅಮ್ಮ ಎಲ್ಲಿಯವರು, ಹಣವು ಇದೆಯೇ ಚೀಲದಿ, ಐದು ಲಕ್ಷವ ಸುರಿದೆಯಾದರೆ ಕೊಟ್ಟು ಬಿಡುವೆವು ಸೀಟು ಈಗಲೇ ಎಂದು ಕೇಳಲು ಬೆಚ್ಚಿ ಬೀಳುತ್ತ ಮರಳಿ ಹೊರಟನು ಊರಿಗೆ. ಯಾರ ನಂಬಿ ಕಲಿಯಲಮ್ಮ, ಯಾರ ಕಾಲನು ಹಿಡಿಯಲಮ್ಮ, ಯಾರ ಸೇವೆಯ ಮಾಡಲಮ್ಮ, ಎಲ್ಲಿ ಎನಗೆ ಹಿತವರು ಎಂದು ಹೇಳುತ್ತ ಕಂದನಿವನು ಹೆತ್ತ ಕರುಳನು ತಬ್ಬಿಕೊಂಡು ಬಂದ ಅಳುವನು ನುಂಗಿಕೊಂಡು ಊಟ ತಿಂಡಿಯ ಬಿಟ್ಟನು. ತನ್ನ ಕಂದನ ಉಳಿವಿಗಾಗಿ ಲಂಚ ಅಸುರನ ಸೇವೆ ಮಾಡಿ ಗುರಿಯ ತಲುಪುವ ವೇಳೆಗಾಗಲೇ ಇದ್ದ ಹೊಲವು ಮುಗಿಯಿತು.